My last day. Luggage ಎಲ್ಲ ಹೊತ್ಕೊಂಡು ಎಲ್ಲ ಪ್ಲಾಸ್ಟಿಕ್ ಆಗಿರೋ ಥರ ಕಾಣಿಸ್ತಿದ್ದೀನಿ. ಈ ಏರಿಯಾನೆಲ್ಲ ಬಿಟ್ಟು ಹೋಗ್ಬೇಕಲ್ವಾ, ಅದು ಬೇಜಾರು. ಅಂತೂ ಇಂತೂ ನನ್ನ ಪ್ರಯಾಣ ಸ್ಟಾರ್ಟ್ ಮಾಡಿದೆ. ಬಟ್ ಆದರೂ ತುಂಬ ಬೇಜಾರು, ಯಾಕೆಂದರೆ ರೂಮ್ಮೇಟ್ಸ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಒಂದು ಬಾಂಡಿಂಗ್ ಕ್ರಿಯೇಟ್ ಆಗಿತ್ತು ಅವ್ರ ಜೊತೆ ಅಲ್ವಾ. ಸೊ ಲಾಸ್ಟ್ ಮೀಟ್, ಬೇಜಾರಾಗ್ತಿದೆ. ಇವತ್ತೇ ಲಾಸ್ಟ್, ಮತ್ತೆ ಮೀಟ್ ಆಗ್ತೀವೋ ಇಲ್ಲ ಗೊತ್ತಿಲ್ಲ.
ನಂಗೆ ಇದ್ರ ಬಗ್ಗೆ ಟೆನ್ಷನ್ ಇಲ್ಲ, ನನಗೆ ಟೆನ್ಷನ್ ಬಿಟ್ಬಿಟ್ಟಿದ್ದೀನಿ. ನಂಗೆ ಬರೀ ಜಾಬು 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 ಜಾಬ್.
ಇದು ನಮ್ಮ ಫೇವ್ರೆಟ್ ಅಡ್ಡ, ಇದನ್ನ ಮಿಸ್ ಮಾಡ್ಕೋತಾ ಇದ್ದೀವಿ. ಇದು ನಮ್ಮ ಫಸ್ಟ್ ಮೀಟಿಂಗ್ ಪ್ಲೇಸು. ಸೊ ಅದಕ್ಕೆ ಇವತ್ತು ಲಾಸ್ಟ್ ಡೇ ಅಂತೇಳಿ ಇವತ್ತಿಲ್ಲೇ ಬಂದಿದ್ದೀವಿ ತಿನ್ಲಿಕ್ಕೆ.
ಇಬ್ರು ಇವತ್ತು ರೆಡ್ ರೆಡ್ ಆಗಿ ಬಂದಿದ್ದೀವಿ ನೋಡು, ಎಂತ ಮ್ಯಾಚಿಂಗ್ ಕೋಇನ್ಸಿಡೆನ್ಸ್. ಸಾಕು, ಫೋನ್ ಫೋನ್ ನೋಡಿಂದ ಐಫೋನ್ ಕ್ಯಾಮ್ರಾ ನೋಡಿ. ಲ್ಯಾಪ್ಟಾಪ್ ಕೊಡಕ್ ಬಂದಿದ್ದಾಳ, ಹಂಗೆ ಲಾಸ್ಟ್ ಮೀಟ್ ಅಂತ ಮೀಟ್ ಆಗಕ್ ಬಂದಿಲ್ಲ ಅಲ್ಲ? ಲಾಸ್ಟ್ ಮೀಟ್ ಅಂತ ಯಾರು? ಇದ್ರಲ್ಲಿ ಎಷ್ಟು ವರ್ಕ್ ಮಾಡ್ತೀನಿ ಅಂತ ನೋಡ್ತೀನಿ ನಾನು.
बात तो सही है।
ಸಿಕ್ಕಾಪಟ್ಟೆ ವರ್ಕ್ ಮಾಡ್ತೀನಿ ಲ್ಯಾಪ್ಟಾಪ್ ನಾನು. ಇದೇನು ಇಷ್ಟೊಂದೈತೆ? ಚಾರ್ಜ್ ಆಯ್ತಾ? ಬ್ಯಾಕ್ ಕೊಟ್ಟು ಚೆನ್ನಾಗಿತ್ತು. ಹಾ, ಈಗ ತೋರಿಸ್ತೀನಿ. ಆಯ್ತು. ಪಾಸ್ವರ್ಡ್ ಆಯ್ತಾ? ಏನು? ಆನ್ ಆಯ್ತು, ಆನ್ ಆಯ್ತು, ಆನ್ ಆಯ್ತು.
Five minutes later.
Finally. ಹ್ಮ್ ಮಾಡ್ಕೊ ಮಾಡ್ಕೊ, ವಿಡಿಯೋ ಮಾಡ್ಕೊ.
ಶೇರಿಂಗಲ್ಲಿ ತಗೊಂಡ್ ಹೋಗ್ತಿದೀವಿ ನೋಡಿ. ಈ ಕಡೆ ಸ್ವಲ್ಪ ಚಂದ ಪೋಸ್ ಕೊಡು. ಹ್ಮ್ ಬ್ಯಾಗ್ನ ರೋಡಲ್ಲಿ ಈ ತರ ಇಟ್ಕೊಂಡು ಇವತ್ತು ಬಸ್ ಮಿಸ್ ಆದ್ರೆ ಅಂಕಿತಾನೇ ಕಾರಣ. ಅಂಕಿತ ಇದ್ರಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯ ನೋಡು, ಹೀರೋಯಿನ್. ಪ್ಲೀಸ್ ಯಾರಾದ್ರೂ ವಿಡಿಯೋ ನೋಡಿದವರು ಹೀರೋಯಿನ್ ಬೇಕಾದಲ್ಲಿ ಸಂಪರ್ಕಿಸಿ.
Imagination.
ಇಲ್ಲೇ ಇದ್ದಾಳೆ ಹೀರೋಯಿನ್. ಹಾ, ಜಿಮೇಲ್ ಡಾಟ್ ಕಾಮ್.
ವೇಟಿಂಗು ಬಸ್ಸೇ ಬರಲ್ಲ.
ಇವತ್ತಿನ ವ್ಲಾಗೇ ಒಂಥರ ವಿಚಿತ್ರ ಇದೆ. ಎಲ್ಲ ವೆಹಿಕಲ್ಸ್ನೂ ಒಂಥರ ಟ್ರೈ ಮಾಡ್ದಂಗಾಗಿದೆ. Auto, bus, metro, Bengaluru traffic ದಾಟಿ ನಾನು ಮತ್ತೆ ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. Finally I am reach Honnavar. ತುಂಬ ಖುಷಿ ಆಗ್ತಿದೆ. ಹೊನ್ನಾವರಕ್ಕೆ ಎಂಟ್ರಿ ಆಗ್ತಾ ಇದ್ದಂಗೆ ಮಳೆ ನನ್ನ welcome ಮಾಡ್ತಾ ಇತ್ತು. ನಮ್ಮ ಅಣ್ಣ ನನ್ನ ಪಿಕಪ್ ಮಾಡೋಕ್ಕೊಳಕ್ಕೆ ಬಂದಿದ್ದರು. ಅಂತೂ ಇಂತೂ ಮನೆ ಕಡೆ ರೀಚ್ ಆದೆ.
ಇದು ನಮ್ಮ ಮನೆ, ಉತ್ತರ ಕನ್ನಡ ಬದಿ ಮನೆಯೇ ಹಿಂಗೆ. ಎನಿ ಟೈಮ್ ಮಳೆ. ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಮುಖ ತೊಳೆದು ಮತ್ತೆ ಸಿಗುವ.